ಆಕ್ಷನ್ ಪ್ರಿನ್ಸ್ ಧೃವಸರ್ಜಾ ಅವರು ಕೇವಲ ಸಿನಿಮಾದಲ್ಲಿ ಮಾತ್ರವಲ್ಲ, ರಿಯಲ್ ಲೈಫಲ್ಲೂ ಕೂಡ ಹೀರೋ ಎಂದರೆ ತಪ್ಪಾಗಲಾರದು. ಇದೀಗ ನಟ ಧ್ರುವ ಅವರು ಮಾಡಿದ ಕೆಲಸಕ್ಕೆ ನಟಿ ಮೇಘನಾ ರಾಜ್ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಧೃವಸರ್ಜಾ ಅವರು ಮಾಡಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಸಿನಿಮಾ ಅಂದಮೇಲೆ ಧೃವಸರ್ಜಾ ಏನು ಮಾಡ್ತಿದ್ದಾರೆ ಗೊತ್ತಾ? ಸಿನಿಮಾ ಶೂಟಿಂಗ್ ಮಧ್ಯೆ ಧೃವಸರ್ಜಾ ಒಂದು ಸ್ಪೆಷಲ್ ಕೆಲಸ ಮಾಡಿದ್ದಾರೆ. ಈ ಕೆಲಸ ಏನು ಗೊತ್ತಾ? ಹೌದು, ಬೆಂಗಳೂರಿನ ಕೋರಮಂಗಲದಲ್ಲಿರೋ ಪ್ರಾಣಿ ದಯಾಸಂಘಕ್ಕೆ ಭೇಟಿ ಕೊಟ್ಟಿದ್ದಾರೆ. ತಾವೊಬ್ಬರೇ ಅಲ್ಲ, ಮಗಳು, ಮಗ, ಪತ್ನಿ ಪ್ರೇರಣಾ ಹೀಗೆ ಎಲ್ಲರೂ ಒಟ್ಟಿಗೆ ಹೋಗಿದ್ದಾರೆ. ಧೃವಸರ್ಜಾ ಪ್ರಾಣಿಗಳ ಬಗ್ಗೆ ವಿಶೇಷ ಪ್ರೀತಿ ಇಟ್ಟುಕೊಂಡಿದ್ದಾರೆ. ಬೆಂಗಳೂರಿನ ಕೋರಮಂಗಲದಲ್ಲಿರೋ ಅಖಿಲ ಕರ್ನಾಟಕ ಪ್ರಾಣಿ ದಯಾ ಸಂಘಕ್ಕೆ ಪ್ರತಿ ತಿಂಗಳು ಬಂದು ಹೋಗುತ್ತಾರೆ. ತಿಂಗಳಿಗೆ 2 ಸಲ ಇಲ್ಲಿಗೆ ಬರೋದಿದೆ. ಮಕ್ಕಳು ಮತ್ತು ಪತ್ನಿ ಜೊತೆಗೆ ಬಂದು ಹೆಚ್ಚು ಸಮಯ ಕಳೆಯೋದೂ ಇದೆ. ಧೃವಸರ್ಜಾ ಪ್ರಾಣಿಗಳನ್ನು ತುಂಬಾನೇ ಪ್ರೀತಿಸುತ್ತಾರೆ. ಆ ವಿಚಾರದಲ್ಲಿ ಪ್ರಾಣಿ ದಯಾ ಸಂಘದಲ್ಲಿರೋ ಪ್ರಾಣಿಗಳಿಗೆ ತಮ್ಮದೇ ರೀತಿಯಲ್ಲಿ ನೆರವು ನೀಡ್ತಾನೆ ಬಂದಿದ್ದಾರೆ. ಆದರೆ ಯಾವ ರೂಪದಲ್ಲಿ ಅನ್ನೋದನ್ನ ಮಾತ್ರ ಹೇಳಿಕೊಂಡಿಲ್ಲ. ಗೋಶಾಲೆಯಲ್ಲಿರೋ ಹಸುಗಳಿಗೆ ಧೃವಸರ್ಜಾ ಮಕ್ಕಳು ಮೇವು ತಿನ್ನಿಸಿದ್ದಾರೆ. ಜೊತೆಗೆ ಅಷ್ಟೇ ಖುಷಿಯಿಂದಲೇ ಇಲ್ಲಿ ಓಡಾಡಿದ್ದಾರೆ. ಆ ಕರುಗಳನ್ನ ಮುಟ್ಟಿ ಸಂತೋಷ ಪಟ್ಟಿದ್ದಾರೆ. ಧೃವಸರ್ಜಾ ಪತ್ನಿ ಪ್ರೇರಣಾ ಇಲ್ಲಿ ಹಸುಗಳಿಗೆ ಪೂಜೆ ಸಲ್ಲಿಸಿದ್ದಾರೆ. ಈ ಮೂಲಕ ಅವುಗಳಿಗೆ ಗೌರವ ಸಲ್ಲಿಸಿದ್ದಾರೆ. ಮಕ್ಕಳು, ಪತ್ನಿ ಹೀಗೆ ಎಲ್ಲರೂ ಗೋವುಗಳಿಗೆ ನಮಸ್ಕರಿಸಿ ಸಂತೋಷ ಪಟ್ಟಿದ್ದಾರೆ. ಈ ಒಂದು ಅದ್ಭುತ ಕ್ಷಣದ ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗಿದೆ. ಧೃವಸರ್ಜಾ ಅವರ ಈ ಒಳ್ಳೆಯ ಕೆಲಸ ಕಂಡು ಅತ್ತಿಗೆ ಮೇಘನಾ ರಾಜ್ ಅವರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಧೃವಸರ್ಜಾ ಹಾಗೂ ಅವರ ಕುಟುಂಬದ ಫೋಟೋಗಳನ್ನು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಧೃವಸರ್ಜಾ ಅವರ ಈ ಕಾರ್ಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.